Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. 2024 ಹೊಸ ವರ್ಷದಲ್ಲಿ ಹೊಸ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಒಂದು ವರ್ಷ ಹೇಗೆಲ್ಲ ಹೋಯಿತು ಅಂತ <laughs> ನೀವು ನನ್ನ ರೆಗ್ಯುಲರ್ ವ್ಯೂವರ್ಸ್ ನೋಡಿದ್ದೀರಾ. ಇನ್ನು ಮುಂದೆ ನನ್ನ ವೀಡಿಯೋಸ್ನ ನಾನು ಚೇಂಜ್ ಮಾಡಬೇಕು ಅಂತ ಇದ್ದೀನಿ. ಅಂದರೆ ವೀಡಿಯೋ ಕ್ಯಾಪ್ಚರ್ ಮಾಡೋದನ್ನು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು, ಮತ್ತು ಒಂದು ಸ್ವಲ್ಪ ಮಾತಾಡೋದನ್ನು ಕೂಡ ನಾನು ಇನ್ನೂ ಚೆನ್ನಾಗಿ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ನ್ಯೂ ಇಯರ್ ರೆಸಲ್ಯೂಷನ್ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ರೆಸಲ್ಯೂಷನ್ ಬಗ್ಗೆ ಕೂಡ ಕೇಳಿದ್ದೀರಾ, ಪದ್ಮ ನಿಮ್ಮ ಹೊಸ ವರ್ಷದಲ್ಲಿ ರೆಸಲ್ಯೂಷನ್ ಏನು ಅಂತ ಅಂದ್ಬಿಟ್ಟು. ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಒಂದು 2-3 ರೆಸಲ್ಯೂಷನ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟು ಅಡುಗೆಗಳು ನಾನು ಸಂಡೇ ಮಾಡಿದ್ದು. ಬೆಳಗ್ಗೆ ಎಲ್ಲ ಮಧ್ಯಾಹ್ನ ಮಟನ್ ಸಾಂಬಾರು ಮಾಡಿ ಮುದ್ದೆ ರೈಸ್ ಎಲ್ಲ ಮಾಡಿದ್ದೆ. ಸೊ ನನ್ನ ಮಗಳು ಬಿರಿಯಾನಿ ಮಾಡಮ್ಮ ಅಂತ ಹೇಳಿದರೆ ಸಾರು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು. ಮತ್ತು ನೈಟು ಮಗಳಿಗೋಸ್ಕರ ಬಿರಿಯಾನಿ ಮಾಡಿ, ಸೊ ಮತ್ತು ಮಗನಿಗೋಸ್ಕರ ಚಿಕನ್ ಅದೊಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ. ಅವನು ಮಟನ್ ಎಲ್ಲ ಇಷ್ಟಪಡಲ್ಲ, ಫಿಶ್ಶು ಇಷ್ಟಪಡಲ್ಲ, ಮತ್ತು ಮಟನು ಇಷ್ಟಪಡಲ್ಲ, ಚಿಕನ್ ಇಷ್ಟಪಡ್ತಾನೆ. ಹಾಗಾಗಿ ಚಿಕನ್ ರೋಸ್ಟ್ ಮಾಡಿಬಿಟ್ಟು ಸೊ ಮತ್ತೆ ಚಿಕನ್ ಬಿರಿಯಾನಿ ಕೂಡ ನೈಟ್ ಊಟಕ್ಕೆ ಮಾಡಿದ್ದೆ. ಇನ್ನು ನೆಕ್ಸ್ಟ್ ಇದು ಬೆಳಗ್ಗೆ ಸೋಮವಾರ ಬೆಳಗ್ಗೆ ಹೊಸ ವರ್ಷದ ದಿನ ಎದ್ದು ಸ್ವಲ್ಪ ಲೇಟಾಗೇ ಎದ್ದೆ. ಯಾಕೆಂದರೆ ನ್ಯೂ ಇಯರ್ ಆಗಿರೋದ್ರಿಂದ ನೈಟು ನಾವು 12 o'clockವರೆಗೂ ಎದ್ದಿರ್ತೀವಿ. ಹಂಗಂತ ನಾವು ಕೇಕ್ ಕಟ್ ಮಾಡೋದು ಅದೆಲ್ಲ ಮಾಡಲ್ಲ. ಮೊದಲೆಲ್ಲ ನಮ್ಮ ಬ್ರದರ್ಸ್ ಎಲ್ಲ ಬಂದು ನಾವು ನ್ಯೂ ಇಯರ್ಗೆ ಎಲ್ಲ ಇದು ಮಾಡ್ತಾಯಿದ್ವಿ. ಆವಾಗ ಅಜ್ಜಿನೂ ಬರ್ತಾಯಿದ್ರು. ಸೊ ಆವಾಗ ಎಲ್ಲರೂ ಸೇರ್ಕೊತಾ ಇದ್ವಿ, ಎಲ್ಲ ಫ್ಯಾಮಿಲಿಗಳು. ಸೊ ಇವಾಗ ಅವ್ರವ್ರ ಫ್ಯಾಮಿಲಿಗಳು ಅವ್ರವ್ರ ಮನೇಲಿರ್ತಾರೆ. ಹಾಗಾಗಿ ನಮ್ಮ ಹಸ್ಬೆಂಡ್ ಏನು ಕೇಕ್ ಎಲ್ಲ ತಂದು ಕಟ್ ಮಾಡೋದು ಆ ಥರ ಮಾಡ್ತಿರ್ಲಿಲ್ಲ. ನಮ್ಮ ಬ್ರದರ್ಸ್ ಎಲ್ಲ ತೊಗೊಂಬರ್ತಿದ್ರು, ಅದನ್ನೇ ಕಟ್ ಮಾಡ್ತಾಯಿದ್ವಿ ಅಷ್ಟೇ. ಸೊ ಇವಾಗೆಲ್ಲ ಅವ್ರವ್ರ ಫ್ಯಾಮಿಲಿ ಅವ್ರವ್ರ ಮನೇಲಿ ಬ್ಯುಸಿಯಾಗಿರ್ತಾರೆ. ಹಾಗಾಗಿ ನಾವೇನು ಕೇಕ್ ಕಟ್ ಮಾಡಲ್ಲ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಪಾಂಪ್ಲೇಟ್ಸು ಅಯೋಧ್ಯೆಯಿಂದ ನಮ್ಮ ಮನೆಗೆ ಡಿಸೆಂಬರ್ 31 ಬಂತು. ತುಂಬಾ ಖುಷಿ ಆಯಿತು. ಅಯೋಧ್ಯೆಯಿಂದ ಇದು ಪ್ರಾಣ ಪ್ರತಿಷ್ಠಾಪನೆ 22ನೇ ತಾರೀಕಿದೆಯಲ್ಲ. ಸೊ ಯಾವ ರೀತಿ ನಾವು ಮನೇಲಿ ಒಂದಿಷ್ಟು ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟೋಗಿದ್ದಾರೆ. ಈ ಥರ ಅವತ್ತು 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಇರುತ್ತಲ್ಲ ಅಯೋಧ್ಯೆಯಲ್ಲಿ, ಆವಾಗ ನೀವು ಈ ಥರ ಈ ದಿಕ್ಕಿಗೆ ಇಷ್ಟು ದೀಪನ ಹಚ್ಚಬೇಕು ಅಂತೆಲ್ಲ ಹೇಳಿ ಹೋಗಿದ್ದಾರೆ. ಸೊ ಆ ಥರ ನಾವು ಕೂಡ ಫಾಲೋ ಮಾಡಬೇಕು. ಆಮೇಲೆ ನಮ್ಮ ವೀವರ್ ಒಬ್ಬರು ಗಂಗಾ ಅಂತ ಅಂದ್ಬಿಟ್ಟು ಅವ್ರ ಹಸ್ಬೆಂಡ್ ಬರ್ತಡೇ ಇದೆ, ವಿಶ್ ಮಾಡಿ ಸೀಸ್ ಅಂತ ಹೇಳಿದರು.
ಜಾನ್ವರಿ 1ನೇ ತಾರೀಕು ಅವ್ರ ಹಸ್ಬೆಂಡ್ ಬರ್ತಡೇ ಅಂತೆ. ತುಂಬಾ ಅದೃಷ್ಟ ಮಾಡಿದ್ರಿ ಸರ್ ನೀವು. ನಾನು ಮೊನ್ನೆ ವೀಡಿಯೋದಲ್ಲಿ ಮರ್ತ್ಬಿಟ್ಟೆ, ಸಾರಿ ಗಂಗಾ ಅವರೇ. ಇವತ್ತು ನಾನು ವಿಶ್ ಮಾಡ್ತಾಯಿದ್ದೀನಿ, belated happy returns of the day Anand sir. ಮತ್ತು ಈ ಹೊಸ ವರ್ಷದಲ್ಲಿ ನೀವು ಕಂಡ ಕನಸೆಲ್ಲ ನನಸಾಗಲಿ, ಜೊತೆಗೆ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಆ ದೇವ್ರ ಹತ್ರ ಬೇಡ್ಕೊತೀನಿ. God bless you. ಇನ್ನು ಯಾವಾಗಲೂ ನಾನು ಮಕ್ಕಳು ಚಿಕ್ಕವರಿದ್ದಾಗ ವೆಕೇಷನ್ಸ್ಗೆ, ಕ್ರಿಸ್ಮಸ್ ವೆಕೇಷನ್ಸ್ಗೆ ಊರಿಗೆ ಹೋಗ್ಬಿಡ್ತಿದ್ದೆ. ಒಂದೊಂದು ಸಲ ವೆಕೇಷನ್ಸ್ಗೆ ಹೋದಾಗ ನ್ಯೂ ಇಯರ್ ಅಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ವಿ, ಒಂದೊಂದು ಸಲ ಬೆಂಗಳೂರಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ವಿ. ಬೆಂಗಳೂರಲ್ಲಿ ಏನಾದ್ರು ಇತ್ತು ಅಂತಂದರೆ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ, ಕೇಕೆಲ್ಲ ಏನೂ ಕಟ್ ಮಾಡಲ್ಲ. ಹೊಸ ವರ್ಷದ ದಿನ ಫಸ್ಟು ದೇವ್ರ ದರ್ಶನ ಮಾಡಿ ಅದಾದಮೇಲೆ ನೈಟು ಡಿನ್ನರ್ಗೆ ಅಂತೇಳಿ ಹೊರಗಡೆ ಹೋಗ್ತೀವಿ. ಸೊ ಇದು ನಾವು ವರ್ಷ ವರ್ಷ ಸೆಲೆಬ್ರೇಟ್ ಮಾಡೋದು. ಆದರೆ ಲಾಸ್ಟ್ ಇಯರ್ ನಮಗೆ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ, ಮಗನಿಗೆ ಹುಷಾರಿರಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಆಂಜನೇಯ ಸ್ವಾಮಿ ನೋಡ್ತಾ ಇರ್ಬೋದು. ಇದು ನಮಗೆ ಪದ್ಮನಾಭ ನಗರಕ್ಕೆ ನಿಯರ್ ಆಗುತ್ತೆ BDA complex. ಸುಮಾರು ಸೀರಿಯಲಲ್ಲೆಲ್ಲ ಶಿವನ ದೇವಸ್ಥಾನ ತೋರಿಸ್ತಾರಲ್ವ, ಸೊ ಅದೇ ದೇವಸ್ಥಾನ ಇದು. ಇನ್ನಿಲ್ಲ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಇಲ್ಲಿ ರೈಟ್ ಸೈಡ್ಗೆ ಅನಿಲ್ ಕುಂಬ್ಳೆ ಅವ್ರ ಮನೆ ಕೂಡ ಬರುತ್ತೆ. ಇನ್ನು ಇದು ನಾವು BDA complex ಅಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲೋಡಿದ್ರೂ ಕಲರ್ಫುಲ್ ಲೈಟ್ಸು, ಸೊ ತುಂಬ ಜಗಮಗ ಜಗಮಗ ಅಂತಲೇ ಇತ್ತು. ಕಲರ್ ಕಲರ್ ಲೈಟ್ಸ್ ಎಲ್ಲ ನ್ಯೂ ಇಯರ್ಗೆ ಮತ್ತು ಕ್ರಿಸ್ಮಸ್ ಇದ್ದಿದ್ದರಿಂದ ಎಲ್ಲ ಹಾಕಿದ್ರು. ಸೊ ಇವತ್ತು ಹೊಸ ವರ್ಷದ ದಿನ ಜಾನ್ವರಿ 1ನೇ ತಾರೀಕು ತುಂಬಾ ಜನ ಇದ್ದರು. ಯಾವ ಹೋಟೆಲ್ಗೆ ಹೋದರೂ ರಶ್ಶು. ಮತ್ತು ಸ್ಟ್ರೀಟ್ ಫುಡ್ಡಲ್ಲೂ ಅಷ್ಟೇ, ರೋಡ್ಗಳಲ್ಲಿ ಎಷ್ಟು ಜನ ನಿಂತ್ಕೊಂಡು ತಿಂದ್ಕೊಂಡು ಎಂಜಾಯ್ ಮಾಡ್ತಿದ್ರು. ಇನ್ನು ನೆಕ್ಸ್ಟು ನಾವು 4th block ಜಯನಗರಲ್ಲಿ ಹೋಗ್ತಾ ಇದ್ವಿ. ಯಾವಾಗಲೂ ನಾನು ಇಲ್ಲಿ ವೀಡಿಯೋ ಮಾಡ್ತಾನೆ ಇರ್ತೀನಿ, ತುಂಬಾ ಇಷ್ಟ ನನಗೆ ಈ ಫ್ಲೈಓವರ್ ಹತ್ರ. ಹಾಗಾಗಿ ರೆಗ್ಯುಲರಾಗಿ ನೋಡೋರು ಗೊತ್ತಾಗಬಹುದು, ಇಲ್ಲಿ ನಾನು ಯಾವಾಗಲೂ ವೀಡಿಯೋನ ಕ್ಯಾಪ್ಚರ್ ಮಾಡ್ತಾನೆ ಇರ್ತೀನಿ. ನೆಕ್ಸ್ಟ್ ಇವಾಗ ನಾವು ಜಯನಗರ ಎಂಪೈರ್ ಹೋಟೆಲ್ಗೆ ಬಂದ್ವಿ. ಈಗ ಅವರು ಫುಡ್ಡನ್ನು ಆರ್ಡ್ರ್ ಮಾಡ್ತಾಯಿದ್ದಾರೆ. ಸೋಮವಾರ ಆದರೂ ಕೂಡ ನಾವು ನಾನ್ ವೆಜ್ ತಿಂದ್ವಿ. ಇನ್ನು ಎಂಪೈರ್ ಅಂತಂದರೆ ಇದು ನಾನ್ ವೆಜ್ಗೆ ಸ್ಪೆಷಲ್ ಅದು. ತುಂಬ ಫುಡ್ಡನ್ನ ಆರ್ಡ್ರ್ ಮಾಡೋದೇ ಇಲ್ಲ, ಬರೀ ಚಿಕನ್ನು ವೆರೈಟಿ ವೆರೈಟಿ ಎಲ್ಲ ತಿಂದ್ಕೊಂಡು ಹೋಗ್ತಾರೆ. ಬೇರೆ ಫುಡ್ಡುಗಳೆಲ್ಲ ಏನು ರೈಸ್ ಐಟಮ್, ರೋಟಿ ಈ ಥರ ಜಾಸ್ತಿ ಏನು ತಿನ್ನೋಕ್ಕೋಗಲ್ಲ, ಬರೀ ಚಿಕನ್, ವೆರೈಟಿ ವೆರೈಟಿ ಚಿಕನ್. ನಾವು ಒಂದಷ್ಟು ಚಿಕನ್ ಸ್ಟಾರ್ಟರ್ಸ್ನ ಆರ್ಡ್ರ್ ಮಾಡಿದ್ವಿ, ಮತ್ತು ಅದ್ರ ಜೊತೆಗೆ ಗೀ ರೈಸ್ ಮತ್ತು ಚಿಕನ್ ಪೆಪ್ಪರ್ ಗ್ರೇವಿ ಆರ್ಡ್ರ್ ಮಾಡಿದ್ವಿ. ಸೊ ಇನ್ನು ಪ್ರಾನ್ಸ್ ಫಸ್ಟ್ ಟೈಮ್ ನಾವು ತಿಂದಿದ್ದು ಲೈಫಲ್ಲಿ. ನಮಗೆ ಚಿಕ್ಕವರಿದ್ದಾಗಿಂದ ನಮ್ಮ ಮನೇಲಿ ಫಿಶ್ದೇನೂ ಮಾಡ್ತಾ ಇರಲಿಲ್ಲ, ಹಾಗಾಗಿ ಅಭ್ಯಾಸ ಇರಲಿಲ್ಲ. ಇನ್ನು ಊಟ ಎಲ್ಲ ಮುಗಿಸಿ ಬ್ಲೂ ಲೈಮ್ ಸೋಡಾ ತುಂಬ ಚೆನ್ನಾಗಿರುತ್ತೆ. ಬಟ್ ನ್ಯೂ ಇಯರ್ ದಿನ ಅಷ್ಟೊಂದೇನು ಚೆನ್ನಾಗಿ ಏನೂ ಮಾಡಿರಲಿಲ್ಲ. ಇನ್ನು ನೆಕ್ಸ್ಟು ನಾವು ಬೀಡ ತಿನ್ಕೊಳ್ಳೋಣ ಅಂತೇಳಿ ಬಂದ್ವಿ. ಇಲ್ಲಿ ಫ್ಲೇವರ್ ಫ್ಲೇವರ್ ಬೀಡಗಳು ಮಾಡ್ತಾರೆ. ಅಂದರೆ ಮ್ಯಾಂಗೋ ಫ್ಲೇವರ್, ಚಾಕ್ಲೇಟ್ ಫ್ಲೇವರು ಇದೆಲ್ಲ ಮಾಡ್ತಾರೆ. ಮಕ್ಕಳಿಗೆ ಚಾಕ್ಲೇಟ್ ಫ್ಲೇವರು ಮತ್ತು ಮ್ಯಾಂಗೋ ಫ್ಲೇವರ್ ಕೊಡಿಸಿದ್ವಿ ನಾವು. ನಾನು ಸ್ವೀಟ್ ಬೀಡ ತುಂಬ, ನಂಗೆ ತುಂಬ ಪರ್ಸ್ನಲಿ ತುಂಬ <laughs> ಇಷ್ಟ ಬೀಡ. ಹಾಗಾಗಿ ಸ್ವೀಟ್ ಬೀಡ ತೊಗೊಂಡೆ. ಯಾವಾಗಾದರೂ ಸಮ್ಟೈಮ್ಸು ಬೀಡ ತಿನ್ನಬೇಕು ಅಂತ ಅನಿಸಿದ್ರೆ ತೊಗೊಂಬರ್ತಿರ್ತಾರೆ ನಮ್ಮ ಮನೆಯವರು. ವೈಟ್ ಫೀಲ್ಡಲ್ಲಿ ಇದ್ದಾಗ ಯಾವಾಗಲೂ ತೊಗೊಬಂದು ತಿಂತಾಯಿದ್ವಿ. ಇನ್ನು ನೆಕ್ಸ್ಟ್ ಇದು ಮಂಗಳವಾರ ಅದೇ ಎಲ್ಲ ನೈಟೆಲ್ಲ ತಿನ್ಕೊಂಬಂದು ಸ್ವಲ್ಪ ಲೇಟಾಗೇ ಎದ್ವಿ. ಇನ್ನು ರೈಸ್ ಐಟಮ್ ಎಲ್ಲ ತಿಂದಿದ್ವಲ್ಲ ರಾತ್ರಿ, ಅದಕ್ಕೋಸ್ಕರ ಬೆಳಗ್ಗೆ ಚಪಾತಿ ಮಾಡಿಬಿಟ್ಟು ಹೆಲ್ದಿಯಾಗಿ ಬಾಳೆದಿಂಡಿನ ಪಲ್ಯ ಮತ್ತು ಸೀಮೆ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇನ್ನು ಮಂಗಳವಾರ ವೀಡಿಯೋ ಮಾಡೋಕ್ಕೆ ಯಾಕೋ ಮನ್ಸು ಆಗಲಿಲ್ಲ. ಅಂದರೆ ಮನೆ ಒರೆಸೋದು ಮತ್ತು ಪೂಜೆ ಇದೆಲ್ಲ ಮಾಡ್ಕೊಬೇಕಾಗಿತ್ತು. ಹಾಗಾಗಿ ವೀಡಿಯೋ ಮಾಡೋದು ಬೇಡ ಅಂಥೇಳಿ ಸುಮ್ಮನೆ ಅದೇ ಎಲ್ಲ ಮನೆ ಒರೆಸಿ ಪೂಜೆ ಮಾಡೋಷ್ಟೊತ್ತಿಗೆ ಸುಸ್ತಾಯಿತು. ಇನ್ನು ವೀಡಿಯೋ ಏನು ಮಾಡೋದಂತೇಳಿ ರೆಸ್ಟ್ ಮಾಡಿದೆ. ಇನ್ನು ಬುಧವಾರ ವೀಡಿಯೋ ಮಾಡ್ಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು ಸೊ ಪೋಸ್ಟ್ಪೋನ್ ಮಾಡಿಕೊಂಡೆ. ಸೊ ಬುಧವಾರ ಬೆಳಗ್ಗೆ ಸ್ಟಾರ್ಟ್ ಮಾಡಿದೆ. ಸೊ ಬುಧವಾರ ಬೆಳಗ್ಗೆ ತಿಂಡಿಗೆ ದಮ್ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಇದು ಇವರು MTR powder ಹಾಕಿ ಮಾಡೋದನ್ನ ಇಷ್ಟಪಡ್ತಾರೆ ನನ್ನ ಹಸ್ಬೆಂಡು. ಹಾಗಾಗಿ ಅದನ್ನೇ ಮಾಡೋಣ ಅಂಥೇಳಿ ಅದನ್ನ ಬ್ರೇಕ್ಫಾಸ್ಟ್ಗೆ ಮಾಡಿ ಆಮೇಲೆ ಮನೆಗೆ ಕಸ ಎಲ್ಲ ಗುಡಿಸ್ಕೊಂಡು ಮನೆಯನ್ನು ಒರೆಸಲ್ಲ ಅವತ್ತು ನಾವು ಬುಧವಾರ. ಸೊ ಇನ್ನು ಮನೆ ಕಸ ಎಲ್ಲ ಗುಡಿಸ್ಕೊಂಡು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋಣ ಅಂಥೇಳಿ ಇವಾಗ ಹೂವು ಕಿತ್ಕೊಂಬರೋಣ ಅಂತ ಮೇಲೆ ಟೆರೇಸ್ಗೆ ಹೋಗ್ತಾಯಿದ್ದೀನಿ. ಇನ್ನು 2024 ನಿಮ್ಮ ರೆಸಲ್ಯೂಷನ್ ಏನು ಪದ್ಮ ಅಂತ ಕೇಳಿದ್ರಿ. ಮೊದಲನೇದಾಗಿ ಮೊದಲು ಇವಾಗ ನಾವು ಫುಡ್ಡಲ್ಲಿ ಒಂದಷ್ಟು ಇವಾಗ ವೈಟ್ ರೈಸ್ ತಿಂತಾಯಿದ್ದೀವಿ. ಇದು ಮೊದಲು ತರ್ತಾಯಿದ್ರು ನನ್ನ ಹಸ್ಬೆಂಡು. ಸೊ ಮಕ್ಳಿಗೊಂದ್ಸಲ ಇವ್ರಿಗೊಂದ್ಸಲ, ಮಕ್ಕಳು ರೆಡ್ ಬಾಯ್ಲ್ಡ್ ರೈಸ್ ಎಲ್ಲ ತಿನ್ನಲ್ಲ, ಅದಕ್ಕೋಸ್ಕರ ಎರಡೆರಡು ಇನ್ನೇನು ಅಂತ ಹೇಳ್ಬಿಟ್ಟು ನಾನು ಇದನ್ನೇ ಮಾಡ್ತಾಯಿದ್ದೆ. ಸೊ ಬಟ್ ಮಕ್ಕಳು ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ಅರ್ಥ ಮಾಡಿಸ್ಬೇಕು. ಮತ್ತು ಫುಡ್ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಯಾವಾಗಲೂ ಆ್ಯಕ್ಟಿವಾಗಿರಬೇಕು, ಏನೋ ಒಂದು ಕೆಲಸಗಳನ್ನ ಮಾಡಿಕೊಂಡು ಆ್ಯಕ್ಟಿವಾಗಿರಬೇಕು. ಮತ್ತು ಯೋಗ ಮಾಡಬೇಕು, ವಾಕಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯೋಗ ಅಂತೂ ಪಕ್ಕ ಮಾಡೇ ಮಾಡ್ತೀನಿ. ಇದು ಮೊದಲನೇ ರೆಸಲ್ಯೂಷನು. ಇನ್ನು ನೆಕ್ಸ್ಟು ನಾನು ಪೂಜೆ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಬೇಳೆ, ಮೂಲಂಗಿ ಮತ್ತು ಬೀನ್ಸ್ ಹಾಕ್ಬಿಟ್ಟು ಸಾರು ಮಾಡಿ ಊಟ ಮಾಡಿದ್ದು. ಆಮೇಲೆ 1 ಅವರ್ ರೆಸ್ಟ್ ಮಾಡಿ ಆಮೇಲೆ ಮುಂದಿನ ಕೆಲಸಗಳು ಮಾಡ್ಕೊಂಡಿದ್ದು.
ಇನ್ನು ಎರಡನೇದಾಗಿ ನನ್ನ ಎರಡನೇ ರೆಸಲ್ಯೂಷನ್ ಬಂದು, ಆದಷ್ಟು ಈ ವರ್ಷ ದುಡ್ಡನ್ನ ಜಾಸ್ತಿ ವೇಸ್ಟ್ ಖರ್ಚು ಮಾಡಿಸ್ದೆ, ಅಂದರೆ ಸುಮ್ಮನೆ ಹಸ್ಬೆಂಡ್ ಹತ್ರ ಅದು ಇದು ಖರ್ಚು ಮಾಡಿಸ್ದೆ, ಆದಷ್ಟು ದುಡ್ಡನ್ನು ಸೇವ್ ಮಾಡೋಣ ಮಕ್ಕಳ ಎಜುಕೇಷನ್ಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ತರಕಾರಿಯಲ್ಲೇ ಹಚ್ಚಿದ್ದು ನೀರಿತ್ತು, ಅದನ್ನ ಗಿಡಗಳಿಗೆ ಹಾಕ್ದೆ, ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ಸೊ ಇವಾಗ ಊಟನ ಮಾಡ್ತಾಯಿದ್ದೀನಿ, ಬಿಸಿ ಬಿಸಿ ಅನ್ನ ಮತ್ತು ಸಾಂಬಾರು. ಬುಧವಾರದ ವಿಡಿಯೋ ಇದು. ಇನ್ನು ನೆಕ್ಸ್ಟು ಹಸ್ಬೆಂಡು ಮಂತ್ರಾಲಯಕ್ಕೆ ಹೊರಟಿದ್ರು ಅವರು, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಐರನ್ ಮಾಡಿಕೊಡ್ತಾಯಿದ್ದೀನಿ. ಪಂಚೆ, ಶಲ್ಯ ಮತ್ತು ಪ್ಯಾಂಟ್, ಒಂದು ಜೀನ್ಸ್ ಪ್ಯಾಂಟು ಇದೇ ಬೇಕಾಗಿತ್ತು ಪರ್ಟಿಕ್ಯುಲರ್ ಆಗಿದ್ದು, ಅವ್ರ ಹತ್ರ ಇನ್ನೂ ಇದ್ವು, ಇದೇ ಬೇಕಾಗಿತ್ತು ಅಂತೇಳಿ ಹೇಳಿದರು. ಸೊ ಕೊಟ್ಬಾ ಅಂತ ಹೇಳಿದರು. ನಾನೇ ಮಾಡ್ಕೊಡ್ತೀನಿ ಬಿಡಿ ಅಂತೇಳಿ ನಾನು ಮಾಡಿಕೊಡ್ತಾಯಿದ್ದೆ. ಅವರು ಬುಧವಾರ ನೈಟು, ನಾನು ಗುರುವಾರನೇ ಹೋಗಬೇಕು ನೀವು ಅಂತ ಹೇಳಿದೆ. ನಾವು ಫ್ಯಾಮಿಲಿ ಏನೂ ಹೋಗ್ತಾಯಿಲ್ಲ, ಮಕ್ಕಳಿಗೆ ಸುಮ್ಮನೆ ಇನ್ನು ಸ್ವಲ್ಪ ದಿನದಲ್ಲಿ ಎಕ್ಸಾಮ್ ಬರುತ್ತೆ ಮಗಂದು, ಅದಕ್ಕೆ ಮೈಂಡ್ ಡೈವರ್ಟ್ ಆಗೋದು ಬೇಡ ಅಂಥೇಳಿ ನಾವು ಹೋಗ್ತಾಯಿಲ್ಲ ಎಲ್ಲಿಗೂ. ಅವ್ರು ಬೇಕಾದ್ರೆ ನೀವು ಬೇಕಾದ್ರೆ ಹೋಗಿ ಬನ್ನಿ, ನಾನು ಬರಲ್ಲ, ಮಕ್ಳದೆಲ್ಲ ಎಕ್ಸಾಮ್ ಮುಗೀಲಿ ಆಮೇಲೆ ಬೇಕಾದ್ರೆ ಹೋಗೋಣ ಅಂಥೇಳಿ ಸುಮ್ಮನಾಗಿದ್ವಿ. ಒಬ್ಬರು ನಾನು ಶಾರ್ಟ್ ವೀಡಿಯೋದಲ್ಲಿ ಮಠದ್ದು, ರಾಯರ ಮಠದ್ದು ರಾಯರ ಸಾಂಗ್ ಹಾಕಿದ್ನಲ್ಲ, ಮಂತ್ರಾಲಯಕ್ಕೆ ಹೋಗಿದ್ರ ಸಿಸ್ ಅಂತ ಹೇಳ್ಬಿಟ್ಟು ಸವಿತಾ ಅವರು ಕಮೆಂಟ್ ಮಾಡಿದರು. ನಾನೇನೋ ಒಂಥರ ಕಾಕತಾಳೀಯಪ್ಪ ಅಂತ ಅಂದ್ಕೊಂಡೆ. ಇಲ್ಲ, ನನ್ನ ಹಸ್ಬೆಂಡ್ ಹೋಗಿದ್ದಾರೆ, ನಾನು ಇಲ್ಲೇ ವಾರ ವಾರ ಗುರುವಾರ ಗುರುವಾರ ಇವಾಗ ಫಾಸ್ಟಿಂಗಲ್ಲಿರ್ತೀನಿ. ಬೆಳಗ್ಗೆಯಿಂದ ಸಂಜೆ ತನಕ ಏನೂ ತಿನ್ನಲ್ಲ, ದೇವಸ್ಥಾನದಲ್ಲೇ ಪ್ರಸಾದ ಕೊಡ್ತಾರೆ. ಸೊ ಅಲ್ಲಿ ನಾನು ಅನ್ನ ಪ್ರಸಾದನ ತಿನ್ಕೊತೀನಿ. ಇವಾಗ ಒಂದು ಆಲ್ಮೋಸ್ಟ್ ಇವಾಗ ಎರಡು ವಾರದಿಂದ ಬೆಳಗ್ಗೆಯಿಂದ ಸಂಜೆ ತನಕನೂ ಉಪವಾಸ ಇರ್ತೀನಿ. ಬರೀ ಹಣ್ಣು ಮತ್ತು ಹಾಲು ಈ ಥರ ಕುಡ್ಕೊಂಡು ಇರ್ತೀನಿ. ಇನ್ನು ಇಲ್ಲಿ ನೆಕ್ಸ್ಟು ನಾನು ಹೊಸ್ಲನ್ನ ಎಲ್ಲ ಕೆಳಗಡೆ ಮನೆಯವರು ನೀರು ಹಾಕಿ ತೊಳಿತಾಯಿದ್ರು. ಅವರು ಬಟ್ಟೆ ಎಲ್ಲ ಒರೆಸ್ತಾ ಇರಲಿಲ್ಲ, ನೀರು ಇದ್ಬಿಟ್ಟು ತೊಳಿತಾಯಿದ್ರು. ಅದಕ್ಕೋಸ್ಕರ ಪಾಲಿಶ್ ಎಲ್ಲ ಹೋಗ್ಬಿಟ್ಟಿತ್ತು. ಸೊ ಪೇಂಟ್ ಮಾಡಿಸಿದ್ರೆ ನನಗೆ ಲುಕ್ ವೈಸ್ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ವುಡ್ ಪಾಲಿಷ್ ಮಾಡ್ಕೊತೀನಿ. ವರ್ಷಕ್ಕೊಂದ್ಸಲ ಮಾಡ್ಕೊತೀನಿ ನಮ್ಮ ಮನೇದಾದರೆ. ಅಲ್ಲಿ ಕೆಳಗಡೆ ರೆಂಟಿಗೆ ಕೊಟ್ಟಿರೋದು, ಸೊ ಒಬ್ಬೊಬ್ಬರು ಒಂದೊಂದು ಥರ ಮೇಂಟೈನ್ ಮಾಡ್ತಾರಲ್ಲ, ಏನೂ ಹೇಳೋಕ್ಕಾಗಲ್ಲ. ಅಲ್ಲಿ ಪೇಂಟ್ ಮಾಡಬೇಕಂತ ಇತ್ತು, ಆದರೆ ಸೊ ನನಗೆ ಅಷ್ಟು ಇಷ್ಟ ಆಗಲ್ಲ ಅಂಥೇಳಿ ಇದು ವುಡ್ ಪಾಲಿಷ್ ಮಾಡ್ತಾಯಿದ್ದೀನಿ. ಮತ್ತು ರಂಗೋಲಿ ಕೂಡ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಪೇಂಟ್ ಮಾಡಿದ್ರೆ ಅಷ್ಟೊಂದು ಗಾಳಿ ಬಂತಂದರೆ ಹಾರ್ಕೊಂಡು ಹೋಗ್ತಾ ಇರುತ್ತೆ, ಅದಕ್ಕೋಸ್ಕರ ಸೊ ವುಡ್ ಪಾಲಿಷ್ನ ಮಾಡ್ಕೊತಾ ಇದ್ದೀನಿ. ವರ್ಷಕ್ಕೊಂದ್ಸಲ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇನ್ನು ಮೂರನೇ ರೆಸಲ್ಯೂಷನ್ ಏನು ಅಂತಂದರೆ, ನಾನು ಆವಾಗಲೇ ಹೇಳ್ದಂಗೆ ಎಜುಕೇಷನ್ಗೆ ಮನಿ ಸೇವ್ ಮಾಡಬೇಕು ಅಂತ ಹೇಳಿದ್ನಲ್ಲ. ಸೊ ಒಳ್ಳೆ ಎಜುಕೇಷನ್ ಕೊಡಿಸಿ ಅವ್ರಿಗೆ ಅವ್ರ ಲೈಫ್ ಸೆಟಲ್ ಮಾಡಿದ್ರೆ ಅದಕ್ಕಿಂತ ಅವ್ರನ್ನ ನಾವು ಆಸ್ತಿ ಮಾಡಿದ್ರೆ ಅದಕ್ಕಿಂತ ಇನ್ನೇನೂ ಇಲ್ಲ. ಅದೇ ನಾವು ಮಕ್ಕಳನ್ನ ಸೆಟಲ್ ಮಾಡದೆ, ಒಳ್ಳೆ ಎಜುಕೇಷನ್ ಕೊಡಿಸ್ದೆ, ಒಂದು 10 ಎಕರೆ ಜಮೀನು ತಗೊಂಡ್ರೆ ಅಲ್ಲಿ ನಮಗೆ ನೆಮ್ಮದಿ ಸಿಗೋಲ್ಲ. ಸೊ ಹಾಗಾಗಿ ನಾವು ಮಕ್ಕಳನ್ನ ಆಸ್ತಿ ಮಾಡಬೇಕು. ಎಲ್ಲ ದುಡ್ಡನ್ನು ನಾವು ಮಕ್ಕಳ ಮೇಲೆ ಇನ್ವೆಸ್ಟ್ ಮಾಡಿ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು. ವಿದ್ಯೆ ಒಂದಿತ್ತು ಅಂದರೆ ಎಲ್ಲಿ ಬೇಕಾದ್ರೂ ಬದುಕ್ತಾರೆ ಅವರು. ಸೊ ಹಾಗಾಗಿ ಅದು ನಾನು ಈ ವರ್ಷ ನನ್ನ ರೆಸಲ್ಯೂಷನ್ ಅಂತ ಹೇಳ್ಬೋದು. ಈ ವರ್ಷ ಅಂತಲ್ಲ, ನನ್ನ ಮಕ್ಕಳು ಸೆಟ್ಲ್ ಆಗೋವರೆಗೂ ನನ್ನ ಇದು ವರ್ಷ ವರ್ಷ ನನ್ನ ರೆಸಲ್ಯೂಷನ್ ಇದ್ದೇ ಇರುತ್ತೆ, ಇದೊಂದು ಮಾತ್ರ. ಇನ್ನು ನಾಲ್ಕನೇ ರೆಸಲ್ಯೂಷನ್ ಬಂದು ನನ್ನ ಕೈಲಾದ ಸಹಾಯ ಏನಾದರೂ ಮಾಡಬೇಕಂತ ಆಸೆ ಇದೆ. ಇದಿಷ್ಟು 2024 ನನ್ನ ರೆಸಲ್ಯೂಷನು. ಇನ್ನು ಲಾಸ್ಟ್ ಇಯರು ನಾನು ಏನಾದರೂ ರೂಡಾಗಿ ಮಾತಾಡಿದರೆ ಸಾರಿ ಫ್ರೆಂಡ್ಸ್, ಮತ್ತು ನನ್ನ ನಡವಳಿಕೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಸಾರಿ, ಕ್ಷಮಿಸ್ತೀರಾ ಅಂತ ಅಂದ್ಕೊತೀನಿ. ಇದಾಗಿತ್ತು ಹೊಸ ವರ್ಷದ ವ್ಲಾಗ್ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ನಾನು ಮತ್ತೊಂದು ವಿಡಿಯೋ ಮಾಡಬೇಕಂದ್ರೆ ನಾನು ಲೈಕ್ ಮಾಡಿದ್ರೆ ನನಗೆ ಮೋಟಿವೇಶನ್ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.